ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಜೋರಾಗಿ ನಡೀತಾ ಇದ್ದು, ಇಷ್ಟು ದಿನ ಕೇವಲ ಡಿ ಕೆ ಶಿವಕುಮಾರ್ ಅವರು ಮಾತ್ರ ಇದ್ದ ರೇಸ್ನಲ್ಲಿ ಈಗ ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಅವರ ಹೆಸರು ಕೂಡ ಬರ್ತಾ ಇದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಬಿಜೆಪಿ ಶಾಸಕರಿದ್ದಾರೆ. ಏನು ಸರ್, ರಾಜ್ಯದಲ್ಲಿ ಚರ್ಚೆ ನಡೀತಾ ಇದೆ, ಜನರ ಅಭಿವೃದ್ಧಿ ವಿಚಾರವನ್ನು ಚರ್ಚೆ ಮಾಡ್ಬೇಕಂದ ನಾಯಕರು ಈಗ ಅಧಿಕಾರದ ದಾಹದಲ್ಲಿದ್ದಾರೆ, ಏನಂತೀರ ಇದಕ್ಕೆ?
ಕಾಂಗ್ರೆಸ್ನವರು ಏನು ತಮ್ಮ ಈ ರಾಜ್ಯದ ಜನರಿಗೆ ಸುಳ್ಳು ಗ್ಯಾರಂಟಿಗಳ ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದರು. ಇವತ್ತು ಇಡೀ ರಾಜ್ಯದ ರೈತರು ಏಳು ಕೋಟಿ ಜನ ಈ ರಾಜ್ಯದ ಜನಸಂಖ್ಯೆ, ಸುಮಾರು ಮೂರರಿಂದ ನಾಲ್ಕು ಕೋಟಿ ರೈತರು ಕಣ್ಣೀರಿನೊಳಗೆ ಕೈ ತೊಳಿಲತ್ತಾರ. ಇಂಥ ಸಮಯದೊಳಗೆ ಅವ್ರು ಪ್ರತಿಯೊಬ್ಬ ರೈತರ ಬಳಿ ಹೋಗಿ ಅವ್ರಿಗೆ ಪರಿಹಾರ ಕೊಡೋದ್ರ ಮುಖಾಂತರ ನಮ್ಮ ರ ನಿಮ್ಮ ರಕ್ಷಣೆಗೆ ನಾವು ನಿಲ್ತೀವಿ ಅಂತಕ್ಕಂಥ ಸಾಂತ್ವನದ ಮಾತುಗಳನ್ನು ಹೇಳೋದು ಬಿಟ್ಟು ಅವ್ರು ದೆಹಲಿಗೆ ಹೋಗೋದು, ದೆಹಲಿಲಿಂದ ಬೆಂಗಳೂರಿಗೆ ಬರೋದು, ಪ್ರತಿಯೊಬ್ಬರಿಗೂ ಕೂಡ ನಾನು ಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕಂತಕ್ಕಂಥ ಭ್ರಮೆಯೊಳಗೆ ಅವ್ರು ಕಾಲಹರಣ ಮಾಡ್ಲತ್ತಾರ. ಹಾಗಾಗಿ ಈ ರಾಜ್ಯದ ರೈತರ ಶಾಪ ಅವ್ರಿಗೆ ನೂರಕ್ಕೆ ನೂರು ತಡ್ತದ. ಮತ್ತು ನಾವು ಬರ್ತಕ್ಕಂಥ ಚುನಾವಣೆಯೊಳಗೆ ಯಾವ ರೀತಿ ಬಿಹಾರಿನ ಜನ ಉತ್ತರ ಕೊಟ್ಟರೋ ಅದಕ್ಕಿಂತಾನು ನಾವು ಉತ್ತಮ ಮಟ್ಟದೊಳಗೆ ಈ ಸಲ ಈ ಕರ್ನಾಟಕದೊಳಗೆ ಭಾರತೀಯ ಜನತಾ ಪಾರ್ಟಿ ನಾವು ಅಧಿಕಾರಕ್ಕೆ ಬರ್ತೀವಿ. ಯಾಕಂದ್ರೆ ಈ ರಾಜ್ಯದ ರೈತರ ಶಾಪ ಅವ್ರಿಗೆ ನೂರಕ್ಕೆ ನೂರು ಹತ್ತದ.
ಸರ್, ಈಗ ಕಬ್ಬಿನ ದರ ವಿಚಾರ ಆಯಿತು, ಈ ಖರೀದಿ ಕೇಂದ್ರ ಆಯಿತು, ಸಾಕಷ್ಟು ಬರೀ ರೈತರು ಗೊಂದಲದಲ್ಲಿದ್ದಾರೆ, ತೊಂದರೆಯಲ್ಲಿದ್ದಾರೆ, ಸರ್ಕಾರಕ್ಕೆ ಯಾವುದೋ ಕಣ್ಣು ಕಿವಿ ಕಾಣಿಸ್ತಿಲ್ವ ಅಂತ.
ಇವತ್ತು ಬೆಳಗಾವಿ ಜಿಲ್ಲೆಯೊಳಗೆ, ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯೊಳಗೆ, ನಮ್ಮ ಜಿಲ್ಲೆಯೊಳಗೂ ಕಬ್ಬು ಬೆಳೀತಾರೆ, ಬೀದರ್ ಜಿಲ್ಲೆಯೊಳಗೂ ಕಬ್ಬು ಬೆಳೀತಾರೆ. ಬಟ್ ಅಲ್ಲಿನಷ್ಟು ಬೆಳಿಲಕ್ಕಿಲ್ಲ ನಾವು. ಇಲ್ಲಿನೂ ನಾವು ಹೋರಾಟ ಮಾಡಿದ್ದೀವಿ. ಅಲ್ಲಂತೂ ವಾರಗಂಟ್ಲೆ ಜನ ರೋಡ್ ಮೇಲೆ ಮುಕ್ಕೊಂಡು ದೊಡ್ಡ ಪ್ರಮಾಣದೊಳಗೆ ಉಗ್ರ ಹೋರಾಟ ಮಾಡಿದ್ರು ಕೂಡ ಅವ್ರಿಗೂ ಮೋಸ ಮಾಡ್ತಕ್ಕಂಥ ಕೆಲಸ. ಹೇಳಿದ್ದವರು ವಿಧಾನಸೌಧದೊಳಗೆ ಮುನ್ನೂರ ಮೂವತ್ತ್ಮೂರದೊಳಗೆ ಮೀಟಿಂಗ್ ಕರೆದು ಆ ಏನೋ ಅವ್ರು ಹೋರಾಟ ನಿಲ್ಲಿಸ್ಬೇಕಂತ ಹೇಳಿ ಆ ರೀತಿ ಮಾಡಿ ನಾವು ಸುಮ್ಮನೆ ಮೂರು ಸಾವಿರದ ಮುನ್ನೂರು ಕೊಡ್ತೀವಿ, ಮೂರು ಸಾವಿರದ ನಾಲ್ಕುನೂರು ಕೊಡ್ತೀವಿ ಅಂತ ಹೇಳಿ ಹೇಳಿ ಆ ರೈತರಿಗೂ ಕಬ್ಬು ಬೆಳೆಗಾರರಿಗೂ ಕೂಡ ಮೋಸ ಮಾಡಿದ್ದು ಬಹುತೇಕ ಯಾರೂ ಮರೆಯಲ್ಲ. ಇವತ್ತು ನೀವು ನೋಡಿರಿ ಯಾವ ರೀತಿ ಹೋರಾಟ ನಡೀತು ಇಡೀ ರಾಜ್ಯದೊಳಗೆ. ಬಡ್ಡಿ ಇಡೀ ರಾಜ್ಯದೊಳಗೆ ಪ್ರತಿಯೊಂದು ವಿಧಾನಸಭಾ ಮತಕ್ಷೇತ್ರದೊಳಗೆ ರೈತರು ಹೋರಾಟ ಮಾಡ್ಯಾರ, ಎದ್ರ ಸಲುವಾಗಿ ನಮಗೆ ಪರಿಹಾರ ಕೊಡ್ರಿ ಅಂತೇಳಿ. ಕಬ್ಬು ಬೆಳೆಗಾರರು ಅಲ್ಲಿ ಜಾಸ್ತಿ ಕಬ್ಬು ಬೆಳೆಗಾರರ ಅದ್ರ ಅವ್ರು ಹೋರಾಟ ಮಾಡ್ಯಾರ. ನಾವು ನಮ್ಮ ಕಡೆ ಸೋಯಾಬೀನ್ ತೊಗರಿ ಜಾಸ್ತಿ ಬೆಳೀತದ, ನಾವು ಹೋರಾಟ ಮಾಡೀವಿ. ನಾವು ಇಷ್ಟು ರೀತಿ ಬೀದಿಗೆ ಇಳಿದು ಅರೆಬೆತ್ತಲೆ ಹೋರಾಟ ಮಾಡಿ ಏನೇ ಮಾಡಿದ್ರು ಕೂಡ ಅವ್ರಿಗೆ ನಮ್ದು ಹೋರಾಟ ಎಲ್ಲಿ ಕಾಣಿಲ್ಲ. ಇಲ್ಲಿ ತನಕ ಯಾವ ರೈತರ ಅಕೌಂಟಿಗೂ ಕೂಡ ಒಂದು ನಯ ಪೈಸೆನೂ ಜಮಾ ಆಗಿಲ್ಲ. ಇನ್ಶೂರೆನ್ಸ್ದಂತೂ ಮಾತೇ ಇಲ್ಲ. ಆ ಇನ್ಶೂರೆನ್ಸ್ ಮೇಲಿಂದಂತೂ ರೈತರ ನಂಬಿಕೆನೇ ಕಳ್ಕೊಂಡಾರ. ನಾವು ಎಷ್ಟು ಇನ್ಶೂರೆನ್ಸ್ ಕೊಟ್ಟರು ನಮಗೆ ಇನ್ಶೂರೆನ್ಸ್ ಸಿಗಲ್ಲ ಅಂತೇಳಿ ಪ್ರತಿಯೊಬ್ಬರು ರೈತರು ನನ್ನ ಬಳಿ ಬಂದು ಹೇಳ್ತಾರೆ. ಇನ್ಶೂರೆನ್ಸ್ ಕೊಡ್ಬೇಕಂದ್ರೆ ಅವ್ರ ಮಾನದಂಡ ಹೆಂಗಂದ್ರೆ ಏಳು ವರ್ಷದಿಂದ ನೋಡ್ತಾರಂತವ್ರು. C C experiment, craft cutting experiment ಹೆಂಗೆ ಮಾಡ್ತಾರಂದ್ರೆ ಏಳು ವರ್ಷ ನೋಡಿ ನೀವು ಯಾವ ರೀತಿ ಇನ್ಶೂರೆನ್ಸ್ ಕೊಡ್ತೀರಿ. ಈ ಸರ್ಕಾರದ ಎಲ್ಲ ನಿಯಮಗಳು, ಎಲ್ಲ ಮಾನದಂಡಗಳು ಅವು ಹೆಂಗವ ಅಂದ್ರೆ ರೈತರಿಗೆ ಕುತ್ತಿಗೆ ಒತ್ತಕ್ಕಂಥ ನಿಯಮಗಳವ, ರೈತರಿಗೆ ಬದುಕಿಸ್ತಕ್ಕಂಥ ನಿಯಮಗಳು ಈ ಸರ್ಕಾರದೊಳಗೆ ಯಾವೂ ಇಲ್ಲ. ಹಾಗಾಗಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ರಾಜ್ಯದ ರೈತರ ಶಾಪ ಈ ಸರ್ಕಾರಕ್ಕೆ ತಟ್ಟಲಿದೆ, ಈಗಾಗಲೇ ತಟ್ಟಿದೆ ಅಂತ ಹೇಳ್ತೀನಿ ನಾನು. ಒಬ್ಬರು ಕೂಡಂಗಿಲ್ಲ, ಅವರು ಒಬ್ರಿಗೂ ಶಾಂತಿ ಇಲ್ಲ.
ಯಾರು ದಿಲ್ಲಿ, ಯಾರು ಬೆಂಗಳೂರು, ಯಾರು ಮುಂಬೈ, ಎಲ್ಲಿ ಬೇಕಾದಲ್ಲ ಅವ್ರು ಓಡಾಡ್ಲತ್ತಾರ. ತಾವು ನೋಡ್ತಾ ಇದ್ದೀರಿ, ಇಡೀ ರಾಜ್ಯದ ಜನ ಗಮನಿಸ್ಲತ್ತಾರ. ಯಾವ ಸಮಯದೊಳಗೆ ಆ ಸರ್ಕಾರ ನಿಂತು ಏನು ಕೆಲಸ ಮಾಡಬೇಕಾಗಿತ್ತು ಅದು ಮಾಡ್ತಾ ಇಲ್ಲ. ಹಾಗಾಗಿ ನೂರಕ್ಕೂ ನೂರು ಮುಂದಿನ ಸಲ ಬಿ ಜೆ ಪಿ ಸರ್ಕಾರ ನಾವು ತರ್ತೀವಿ. ಈ ರೈತರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಧನ್ಯವಾದಗಳು.
ಸರ್, ಇದಿಷ್ಟು ಶಾಸಕ ಶರಣು ಸಲಗರ್ ಅವರ ಮಾತಾಗಿತ್ತು. ರಾಜ್ಯದ ರೈತರ ಶಾಪ ಈ ಕಾಂಗ್ರೆಸ್ ಸರ್ಕಾರಕ್ಕೆ ತಟ್ಟುತ್ತದೆ, ಅವರಿಗೆ ಒಬ್ಬರಿಗೂ ಮನಸ್ಸಿಗೆ ಶಾಂತಿ ಸಿಗಲ್ಲ. ರಾಜ್ಯದ ಅಭಿವೃದ್ಧಿಯ ವಿಚಾರಗಳನ್ನ ಬಿಟ್ಟು ರಾಜಕಾರಣ ಮಾಡ್ತಿರೋರಿಗೆ ಖಂಡಿತ ಒಳ್ಳೇದಾಗಲ್ಲ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜನ್ ಕೆರೆ, Uttar Karnataka News, ಬೀದರ್.